ಮನೇಲಿದ್ದಾಗ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಓಕೆ, ತುಂಬ ತುಂಟತನ ಇರುತ್ತೆ. ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಅವರಲ್ಲಿ ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ, ತುಂಟಾಟ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ತುಂಬ ಜನ ಹೇಳ್ತಿರ್ತಾರೆ ಏನಂತ, ಸ್ಕೂಲ್ಗೆ ಹಾಕು ಸರಿ ಹೋಗ್ತಾನೆ, ಸ್ಕೂಲ್ಗೆ ಹಾಕು ಸರಿ ಹೋಗ್ತಾನೆ ಅಂತ. ಬಟ್ ಎಷ್ಟು ಇಂಪಾರ್ಟೆಂಟ್ ನೋಡಿ, ಸ್ಕೂಲಿಗೆ ಹಾಕಿದ ತಕ್ಷಣ ಸರಿ ಹೋಗ್ತಾನೆ ಅಂದರೆ ತುಂಟಾಟನ ಸ್ಟಾಪ್ ಮಾಡಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಅದೇ ಅವರ ಜೀವನದಲ್ಲಿ ಕುತೂಹಲ, ಕಲಿಕೆ ಅನ್ನೋ ಒಂದು ಸ್ಪೀಡನ್ನು, ಗ್ರೋತನ್ನು, ಕ್ರಿಯೇಟಿವಿಟಿನ ನಾವೇ ಸ್ಟಾಪ್. ಓಶೋ ಹೇಳ್ತಾರೆ, ನಿನ್ನ ಹೆಸರೇನು ಅಂತ ಮಗು ಕೇಳಿದ್ರೆ ಹೆಸರನ್ನ ನನ್ನ ಹೆಸರು ಬೇಡ ಅಂತ ಹೇಳತ್ತಂತೆ. ಯಾಕಂದರೆ ಅದು ತುಂಬ ಸಲ ಅದ್ರ ಹೆಸರಿಗಿಂತ ಜಾಸ್ತಿ ಕೇಳಿಸ್ಕೊಂಡಿರೋದು ಬೇಡ ಅಂತ ಅಂತ. ಸೊ ಹೀಗೆ ಇನ್ನು ಜೀವನದಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗು, ಆಂಟ್ರಪ್ರನರ್ ಆಗು, ಸ್ಕಿಲ್ ಡೆವಲಪ್ ಮಾಡ್ಕೊ ಅಂತ ಹೇಳಿ ಅವಾಗ ನಾವು ಪುಷ್ ಮಾಡ್ತೀವಿ, ನೀನು ಆ್ಯಕ್ಟಿವ್ ಆಗಿರು, ಜನರ ಜೊತೆ ಬೆರಿ, ಹಾಗೆ ಹೀಗೆ ಅಂತ. ಚಿಕ್ಕದ್ರಲ್ಲಿ ಬೆರೆಯಕ್ಕೆ ಹೋದಾಗ, ಆಟಾಡೋಕೆ ಹೋದಾಗ, ಕುತೂಹಲನ ಇಟ್ಕೊಂಡಾಗ ಬೇಡ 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 ಅಂತ ತಡಿತೀವಿ. ದೊಡ್ಡವನಾದ್ಮೇಲೆ ಹಂಗಿರು ಹಿಂಗಿರು ಅಂತೀವಿ. ಎಷ್ಟು ಇಂಪಾರ್ಟೆಂಟ್ ಇದೆ ಅಲ್ವಾ ಮಕ್ಕಳನ್ನ ಬೆಳೆಸೋದು. ಪ್ರೊಫೆಸರ್ಸ್ ಬಂದಿದ್ರಂತೆ, because ಇವರು ಪ್ರೊಫೆಸರ್ ಅಲ್ವಾ ಕಾಲೇಜಲ್ಲಿ, ಹಾಗೆ ಇವ್ರ ಥರನೇ ತುಂಬ ರಾಜ್ಯಗಳಿಂದ ಪ್ರೊಫೆಸರ್ಸ್ ಬಂದಿದ್ರಂತೆ. ಕರ್ನಾಟಕದಿಂದ ಇವರೊಬ್ಬರೇ ಹೋಗಿದ್ರಂತೆ. ಆ ದಿನಗಳು ಚಾಲೆಂಜಿಂಗ್ ಆಗಿದ್ದರೂ ಹೊಸದನ್ನು ಕಲಿಯಲು ಬಹಳಷ್ಟು ಅವಕಾಶ ಕಲ್ಪಿಸಿದ್ದು. ಅಂದರೆ ಕನ್ನಡದವರು ನಾವೊಬ್ಬರೇ ಇಲ್ಲಿಂದ ಹೋಗಿರ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ಬಂದಿರ್ತಾರೆ. ಸೊ ಅದೊಂಥರ ಚಾಲೆಂಜ್ ಅಂತ ಅನ್ಸುತ್ತೆ. ಭಾಷೆ ಗೊತ್ತಿರಲ್ಲ, ಅವ್ರದ್ದು ನಮ್ಮದು ಭಾಳ ಡಿಫ್ರೆನ್ಸ್ ಇರುತ್ತೆ. ನಮ್ಮ ಏನು ಮಾತುಕತೆ ಆಗಿರ್ಬೋದು, ಯೋಚನೆ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲವೂ ಕೂಡ ಚಾಲೆಂಜ್ ಇದ್ರೂ ಕೂಡ ಬಹಳಷ್ಟು ಕಲಿತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಲ್ಲಿ ಒಂದು ಸೆಷನ್ಗೆ ಸಂಪನ್ಮೂಲ ವ್ಯಕ್ತಿಯಾಗಿ, ರಿಸೋರ್ಸ್ ಪರ್ಸನ್ ಆಗಿ ಒಬ್ರು ಬಂದಿದ್ರಂತೆ. ನಿವೃತ್ತ ಉಪಕುಲಪತಿಗಳು ಬಂದಿದ್ರಂತೆ. ವಯಸ್ಸು ಅವ್ರಿಗೆ ಸುಮಾರು 75ರಿಂದ 77 ಆಗಿರ್ಬೋದು. ಆದರೆ ಅವರಲ್ಲಿ ಉತ್ಸಾಹ 20ರ ಥರ ಇತ್ತಂತೆ. ತುಂಬ ಆ್ಯಕ್ಟಿವ್ ಆಗಿದ್ರಂತೆ. ಅವರು ನಡ್ಕೊಳ್ತಿದ್ದಿದ್ದ ರೀತಿ, ಮಾತಾಡ್ತಿದ್ದಿದ್ದ ರೀತಿ, ಅವರ ಹಾವಭಾವಗಳನ್ನು ನೋಡಿ ಇವ್ರಿಗೇನೆ, ಅಂದರೆ ಇಲ್ಲಿರೋ ಸ್ಟೂಡೆಂಟ್, I mean professors ಯಾರು ಹೋಗಿದ್ರು ಅವ್ರಿಗೆ ನಾಚಿಕೆ ಅನ್ನಿಸ್ತಿತ್ತಂತೆ, ಏನು ಇಷ್ಟು ಎನರ್ಜೆಟಿಕ್.
ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ಅಂತ ನೋಡೋಣ. ಆ್ಯಂಡ್ ಮುಂದಿನ ಚಾಪ್ಟರ್ ಹೆಸರು, ಆ್ಯಂಡ್ ಈ ಚಾಪ್ಟರ್ ನಂಗೆ ತುಂಬ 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 ಇಷ್ಟ, ಯಾಕೆ ಅಂತ ನೋಡೋಣ. ಕಲಿಯುವಿಕೆ ಎಂಬ ಸ್ವಾತಿ ಮಳೆ. ಚಾಪ್ಟರ್ ಹೆಸರೇನೆ ಕಲಿಯುವಿಕೆ ಎಂಬ ಸ್ವಾತಿ ಮಳೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಈ ಚಾಪ್ಟರ್ ಹೆಸರಲ್ಲೇ ಸುಮಾರು ಜನ ಗೊತ್ತಾಗಿರುತ್ತೆ ಇದ್ರಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ ಅಂತ. ಬಟ್ ಇದರ ಇಂಪಾರ್ಟೆನ್ಸ್ ಎಷ್ಟಿದೆ, ನಮ್ಮ ಲೈಫ್ಗೆ ಇದು ಎಷ್ಟು ಅಗತ್ಯ ಇದೆ ಅನ್ನೋದನ್ನು ನೋಡೋಣ. ಆ್ಯಂಡ್ ನಿಮಗೆ ನಮ್ಮ ವೀಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಮರ್ತೋಗ್ಬಿಡ್ತೀರಾ, ಅಲ್ಲೇ ಲೈಕ್ ಬಟನ್ ಇದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತುಂಬ ಜನಕ್ಕೆ ನಾಲೆಜ್ನ ಸ್ಪ್ರೆಡ್ ಮಾಡೋಣ, ಬುಕ್ಕನ್ನು ಓದುವಂತಹ ಅಭ್ಯಾಸಗಳನ್ನು ರೂಢಿ ಮಾಡಿಸೋಣ. ಓಕೆ, ಸೊ ಈ ಚಾಪ್ಟರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಪುಟ್ಟ ಮಗುವನ್ನು ಗಮನಿಸ್ತಾ ಇರಿ, ಕುತೂಹಲದ ಮೂಟೆ ಅದು, ಕರೆಕ್ಟಾ? ಮಕ್ಕಳು ಕುತೂಹಲದ ಮೂಟೆ ಥರ ಇರ್ತಾರೆ. ಪಂಚೇಂದ್ರಿಯಗಳಿಂದ ಹೊರ ಪ್ರಪಂಚವನ್ನು ಗ್ರಹಿಸುವ ಯತ್ನವನ್ನು ಕ್ಷಣ ಕ್ಷಣಕ್ಕೂ ಮಾಡ್ತಾ ಇರ್ತಾರೆ. ಎಲ್ಲದರಲ್ಲೂ ಮಕ್ಕಳಲ್ಲಿ ಇರುವಂತಹ ಮೇಜರ್ ಪ್ರಶ್ನೆ ಏನು ಗೊತ್ತಾ? ಯಾಕಿದು ಹೀಗೆ, ಇದು ಯಾಕೆ ಹೀಗೆ, ಅದು ಯಾಕೆ ಹಾಗೆ ಅನ್ನೋದೇ ಜಾಸ್ತಿ ಇರುತ್ತೆ. ಆ ಯಾಕೆ ಅನ್ನೋದು ಕುತೂಹಲದ ಒಂದು ಮೂಟೆ ಅಂತ ಹೇಳ್ಬೋದು. ತುಂಬ ಜನ ಮಕ್ಕಳು ಈ ಥರ ಎಲ್ಲ ಪ್ರಶ್ನೆ ಕೇಳಬೇಕಾದ್ರೆ ಏ ಸುಮ್ಮನೆ ಇರು, ತಲೆ ತಿನ್ಬೇಡ ಅಂತೀವಿ. ಬಟ್ ಆ ಒಂದು ಪ್ರಶ್ನೆ ಕೇಳುವಂತಹ ಕುತೂಹಲ ಮೂಡುವಂತಹ ಒಂದು ಏನು ಹೇಳ್ತಾರೆ ಎಮೋಷನ್ಸ್ನೇ ನಾವು ಹಾಳು ಮಾಡಿಬಿಡ್ತೀವಿ. ಅಂದರೆ ದೊಡ್ಡವರು ಪ್ರಶ್ನೆ ಜಾಸ್ತಿ ಕೇಳಬೇಡ, ನಿನ್ನ ವಯಸ್ಸು ಎಷ್ಟಿದೆ ಅಷ್ಟು ಮಾತಾಡು ಅಂದ್ಬಿಟ್ಟು ಕುತೂಹಲನೇ ನಾವು ಕಡಿಮೆ ಮಾಡಿಬಿಡ್ತೇವೆ. ಇನ್ ಲೈಫಲ್ಲಿ ಕ್ಯೂರಿಯಾಸಿಟಿ ಎಲ್ಲಿಂದ ಬರುತ್ತೆ ಅಲ್ವಾ? ಸೊ ಅದಕ್ಕೆ ಒಂದು ಇರುವೆಯಿಂದ ಹಿಡಿದು ಮನುಷ್ಯರವರೆಗೂ ಇದೇನು ಅದೇನು ಅಂತ ಕೇಳ್ತಾನೇ ಇರ್ತಾರೆ, ಹುಡುಕ್ತಾನೇ ಇರ್ತಾರೆ, ವಸ್ತುಗಳನ್ನು ಬಾಯಿಗೆ ಹಾಕ್ಕೊಳ್ತಾರೆ, ಅದೇನದು ಅಂತ ಟೆಸ್ಟ್ ಮಾಡ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಮಕ್ಕಳು ಸಿಕ್ಕಿದ್ದೆಲ್ಲ ಯಾಕೆ ಹಾಕ್ಕೊಳ್ತಾರೆ ಅಂದರೆ ಎಲ್ಲ ತಿನ್ನೋದು ಅಂತ ಅಲ್ಲ, ಅದನ್ನು ಪಂಚೇಂದ್ರಿಯಗಳು ಹಂಗೆ ಅನ್ನಿಸ್ತಿರುತ್ತೆ. I mean taste ಮಾಡಬೇಕು, ಆಮೇಲೆ ಏನು ಹೇಳ್ತಾರೆ ಫೀಲ್ ಮಾಡಬೇಕು, ಟಚ್ ಮಾಡಬೇಕು, ಇವೆಲ್ಲ ಅನ್ನಿಸ್ತಾ ಇರುತ್ತೆ. ಅವ್ರು ಅದಕ್ಕೇನೆ ಈಗ ಬೆಂಕಿ ಪಟ್ಟನ್ ಕೈ ಹಾಕ್ತಾರೆ. ಯಾಕೆ ಅಂದರೆ ಅವ್ರಿಗೆ ಗೊತ್ತಿಲ್ಲ ಹೌದು, ಆದರೆ ಕುತೂಹಲ ಅದೇನು ಮಾಡುತ್ತೆ ಅಂತ. ಓಕೆ, ಹಾಗೆ ಕಲಿಕೆಗೆ ಪ್ರಶ್ನಿಸುವ ಮನೋಭಾವಕ್ಕೆ ಪೂರಕವಾದ ವಾತಾವರಣ ದೊರೆಯದಿದ್ದರೆ ಸೃಜನಶೀಲತೆ ಕಡಿಮೆ ಆಗ್ತಾ ಹೋಗುತ್ತೆ. ನಾವೇನಾದರೂ ಮಕ್ಕಳಲ್ಲಿ ಅವ್ರು ಯಾಕೆ ಯಾಕೆ ಅಂತ ಕೇಳೋದನ್ನ ಸರಿಯಾಗಿ ನಾವು ಹೇಳಲಿಲ್ಲ ಅಂದರೆ ಸೃಜನಶೀಲತೆ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಕೇಳಿರ್ಬೋದು, ಆ ಹುಡುಗ ಭಯಂಕರ ತುಂಟ, ಆದರೆ ಈಗ ಶಾಲೆಗೆ ಹೋಗಲು ಶುರುವಾದ ಮೇಲೆ ಪಾಪ ಆಗಿದ್ದಾನೆ ಅಂತ. ತುಂಬ ಜನ ಮಕ್ಕಳು ಮನೇಲಿದ್ದಾಗ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಓಕೆ, ತುಂಬ ತುಂಟತನ ಇರುತ್ತೆ. ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ಅವರಲ್ಲಿ ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ, ತುಂಟಾಟ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ತುಂಬ ಜನ ಹೇಳ್ತಿರ್ತಾರೆ ಏನಂತ, ಸ್ಕೂಲ್ಗೆ ಹಾಕು ಸರಿ ಹೋಗ್ತಾನೆ, ಸ್ಕೂಲ್ಗೆ ಹಾಕು ಸರಿ ಹೋಗ್ತಾನೆ ಅಂತ. ಬಟ್ ಎಷ್ಟು ಇಂಪಾರ್ಟೆಂಟ್ ನೋಡಿ, ಸ್ಕೂಲಿಗೆ ಹಾಕಿದ ತಕ್ಷಣ ಸರಿ ಹೋಗ್ತಾನೆ ಅಂದರೆ ತುಂಟಾಟನ ಸ್ಟಾಪ್ ಮಾಡಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಅದೇ ಅವರ ಜೀವನದಲ್ಲಿ ಕುತೂಹಲ, ಕಲಿಕೆ ಅನ್ನೋ ಒಂದು ಸ್ಪೀಡನ್ನು, ಗ್ರೋತನ್ನು, ಕ್ರಿಯೇಟಿವಿಟಿನ ನಾವೇ ಸ್ಟಾಪ್ ಮಾಡ್ತೀವಿ. ಓಕೆ, ಸೊ ಹಾಗಾಗಿ ಈಗ ಏನು ಆದರೆ ನಿಜವಾಗಿ ಆ ಮಗು ತನ್ನ ಸಹಜತೆಯನ್ನು, ಅಂದರೆ ನಿಜವಾಗ್ಲೂ ತನ್ನ ತನವನ್ನು ಅದು ಮರಿತಾ ಬರುತ್ತೆ. ತನ್ನೊಳಗೆ ಹುದುಗಿರುವ ಓರ್ವ ಮಹಾನ್ ವಿಜ್ಞಾನಿಯನ್ನು ಅದು ಕಳ್ಕೊಂಡ್ಬಿಡುತ್ತೆ. ಅರ್ಥ ಆಗ್ತಾ ಇದೆಯಾ? ಸ್ಕೂಲಿಗೆ ಹೋದ ತಕ್ಷಣ ಟೀಚರ್ ಲೈಕ್ ಅದು ಮಾಡಬೇಡ ಇದು ಮಾಡಬೇಡ, ಏನಾದ್ರು ತಪ್ಪು ಮಾಡಿದ ತಕ್ಷಣ ಮಿಸ್ಗೆ ಹೇಳ್ತೀನಿ ಅಂತ ಹೇಳೋದು, ಮಿಸ್ಗೆ ಹೋಗ್ಬಿಟ್ಟು ಅವ್ನಿಗೆ ಹಂಗೆ ಮಾಡಿಸಿ ಹಿಂಗೆ ಮಾಡಿಸಿ ಅಂತ ಹೇಳೋದು, ಇದೆಲ್ಲ ಮಾಡಬಾರ್ದು. ಯಾಕಂದರೆ ಆ ಮಗು ತನ್ನ ತನನ ಕಳ್ಕೋಬಾರ್ದು. ಏನು ಗೈಡ್ ಮಾಡಬೇಕು ಒಳ್ಳೆ ರೀತಿ, ಅದನ್ನು ಮಗುಗೆ ಎಲ್ಲೂ ಎಫೆಕ್ಟ್ ಆಗದೆ ಇರೋ ಥರ ಗೈಡ್ ಮಾಡುವಂತಹ ಕಲೆಯನ್ನು ನಾವು ಕಲಿಬೇಕಾಗಿದೆ. ಪೇರೆಂಟಿಂಗ್ ಅನ್ನೋದು ಒಂದು ಏನು ಹೇಳ್ತಾರೆ, ಕೆಲಸ ಅಲ್ಲ. Parenting is not a job, it's a responsibility ಅಂತ ಹೇಳ್ತಾರೆ. ಓಕೆ, ಆ್ಯಂಡ್ ಪೇರೆಂಟಿಂಗ್ ಸ್ಕಿಲ್ನ ನಾವು ಕಲಿಬೇಕಾಗಿದೆ. ತುಂಬ ಜನಕ್ಕೆ ಗೊತ್ತಿಲ್ಲ ಪೇರೆಂಟಿಂಗಿಗೂ ಒಂದು ಸ್ಕಿಲ್ ಇದೆಯಾ ಅಂತ. ಓಕೆ, ಆ್ಯಂಡ್ ನಮ್ಮ ಮುಂದೆ ಭಾವನೆಗಳಿಗೊಂದು ಶಾಲೆಯಲ್ಲಿ ಪೇರೆಂಟ್ಸ್ ವರ್ಕ್ಶಾಪ್ ಕೂಡ ನಾವು ಮಾಡ್ತಾ ಇದ್ದೀವಿ. ಪೇರೆಂಟಿಂಗ್ ಸ್ಕಿಲ್ಸ್ಗಳ ಬಗ್ಗೆ ವರ್ಕ್ಶಾಪ್ಸ್ನ ಮಾಡ್ತಾ ಇದ್ದೀವಿ. ರೀಸನ್ ಇಷ್ಟೇ, ಆ ಮಕ್ಕಳುಗಳ ಒಂದು ನಮ್ಮ ಮುಂದಿನ ಭವಿಷ್ಯ ನಿಂತಿರೋದು ಮಕ್ಕಳ ಕೈಲಿ, ಆ ಮಕ್ಕಳ ಭವಿಷ್ಯ ನಿಂತಿರೋದು ಪೇರೆಂಟ್ಸ್ ಕೈಲಿ, ಕರೆಕ್ಟಾ? ಹಾಗಿದ್ಮೇಲೆ ನಾವು ಯಾರಿಗೆ ಟ್ರೈನ್ ಮಾಡಬೇಕು? ಸೊ ಇಲ್ಲಿ ಆ ಮಹಾನ್ ವಿಜ್ಞಾನಿಯನ್ನ ಅದು ಕಳ್ಕೊಳ್ತಾ ಹೋಗ್ಬಿಡುತ್ತೆ. ಯಾರ ಗಮನಕ್ಕೂ ಬರೋದೇ ಇಲ್ಲ, ಬಂದಿರೋದೇ ಇಲ್ಲ ಅವ್ರು ಈ ಥರ ಆಗ್ತಾ ಇದ್ದಾನೆ ಅಂತ. ಓ ಇವಾಗ ಸೈಲೆಂಟ್ ಆಗಿದ್ದಾನೆ, ಸೈಲೆಂಟ್ ಆಗಿದ್ದಾನೆ ಅಂತೀವಿ, ಬಟ್ ಅವರಲ್ಲಿರುವಂತಹ ಉತ್ಸಾಹತೆ ಕಡಿಮೆ ಆಗ್ಬಿಟ್ಟಿರುತ್ತೆ. ಪದೇ ಪದೇ ಲೈಕ್ ಹಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತ ಹೇಳಿ ಹೇಳಿ, ನಾನು ಒಂದ್ಸಲ ಹೇಳಿದ್ದೆ, ಓಶೋ ಅವರ ಒಂದು ಬುಕ್ಕಲ್ಲಿ ವಿನೂತನ ಶಿಶು ಅಂತ ಹೇಳಿ ಒಂದು ಬುಕ್ ಇದೆ. ಓಕೆ, ಆ ಬುಕ್ನ ನಾನು ಓದಬೇಕಾದ್ರೆ ನನಗೆ ಇದು ನನ್ನ ಏನು ಹೇಳ್ತಾರೆ, ನಾನು ಪ್ರೆಗ್ನೆನ್ಸಿ ಆಗಕ್ಕೆ ಮುಂಚೆ ನಾನು ಇದನ್ನು ಓದಿದ್ದೆ. ಸೊ ಮೇ ಬಿ ನಂಗೆ ಅದು ತುಂಬ ವರ್ಕ್ ಆಯಿತು. ಯಾಕಂದರೆ ಸುಮ್ಮನೆ ವಿನೂತನ ಶಿಶು ಅಂತ ಇತ್ತು, ಬುಕ್ಸ್ ತಂದು ಓದೋಕ್ಕೆ ಶುರು ಮಾಡಿದೆ. ಅದರಲ್ಲಿ ಒಂದಿತ್ತು, ಅದೇನಂದರೆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಅದು ಮಾಡಬೇಡ ಇದು ಮಾಡಬೇಡ, ಅದು ಬೇಡ ಇದು ಬೇಡ, ಹಿಂಗೆ ಹೋಗ್ಬೇಡ ಹಂಗೆ ಹೋಗ್ಬೇಡ, ಹಿಂಗೆ ಕೂರ್ಬೇಡ ಹಂಗೆ ಕೂರ್ಬೇಡ ಅಂತೆಲ್ಲ ಗೈಡ್ ಮಾಡಬಾರ್ದು ನಾವು. ಯಾಕಂದರೆ ನಾವು ತಪ್ಪಾಗ್ತಿದೆ ಅಲ್ಲ, ಅವ್ರಿಗೆ ಹಾನಿ ಆಗ್ತಿದೆ ಅಂದರೆ ತಿದ್ದೋದು ಬೇರೆ ಇದೆ, ತಿದ್ದೋ ರೀತಿ ಬೇರೆ ಇದೆ, ಅದನ್ನೇ ಸ್ಕಿಲ್ ಅನ್ನೋದು. ಆದರೆ ಈ ಬೇಡ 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 ಅನ್ನೋದು ಏನಾಗ್ಬಿಡುತ್ತೆ, ಆ ಡ್ರೆಸ್ ತಗೋಬೇಡ, ಈ ಡ್ರೆಸ್ ತಗೋಬೇಡ, ಇದನ್ನು ಹಾಕ್ಬೇಡ ಅದನ್ನು ಹಾಕ್ಬೇಡ ಅಂತ ಹೇಳಿ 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 ಆ ಮಗುಗೆ ನನ್ನ ಆಯ್ಕೆಗಳು ಏನು ಅನ್ನೋದೇ ಗೊತ್ತಾಗದೆ ಓಶೋ ಹೇಳ್ತಾರೆ, ನಿನ್ನ ಹೆಸರೇನು ಅಂತ ಮಗು ಕೇಳಿದ್ರೆ ಹೆಸರನ್ನ ನನ್ನ ಹೆಸರು ಬೇಡ ಅಂತ ಹೇಳತ್ತಂತೆ. ಯಾಕಂದರೆ ಅದು ತುಂಬ ಸಲ ಅದ್ರ ಹೆಸರಿಗಿಂತ ಜಾಸ್ತಿ ಕೇಳಿಸ್ಕೊಂಡಿರೋದು ಬೇಡ ಅಂತ ಅಂತ. ಸೊ ಹೀಗೆ ಇನ್ನು ಜೀವನದಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗು, ಆಂಟ್ರಪ್ರನರ್ ಆಗು, ಸ್ಕಿಲ್ ಡೆವಲಪ್ ಮಾಡ್ಕೊ ಅಂತ ಹೇಳಿ ಅವಾಗ ನಾವು ಪುಷ್ ಮಾಡ್ತೀವಿ, ನೀನು ಆ್ಯಕ್ಟಿವ್ ಆಗಿರು, ಜನರ ಜೊತೆ ಬೆರಿ, ಹಾಗೆ ಹೀಗೆ ಅಂತ. ಚಿಕ್ಕದ್ರಲ್ಲಿ ಬೆರೆಯಕ್ಕೆ ಹೋದಾಗ, ಆಟಾಡೋಕೆ ಹೋದಾಗ, ಕುತೂಹಲನ ಇಟ್ಕೊಂಡಾಗ ಬೇಡ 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 ಅಂತ ತಡಿತೀವಿ. ದೊಡ್ಡವನಾದ್ಮೇಲೆ ಹಂಗಿರು ಹಿಂಗಿರು ಅಂತೀವಿ. ಎಷ್ಟು ಇಂಪಾರ್ಟೆಂಟ್ ಇದೆ ಅಲ್ವಾ ಮಕ್ಕಳನ್ನ ಬೆಳೆಸೋದು. ಆ ಮಕ್ಕಳು ಬೆಳೆಸೋವಂತಹ ಕಲೆನ ಕಲಿಬೇಕಾ ಬೇಡವಾ? ಎಲ್ಲ ಪೇರೆಂಟ್ಸ್ ಯೋಚನೆ ಮಾಡಬೇಕು. ಓಕೆ, ಇದು ಬರೀ ಪೇರೆಂಟ್ಸ್ಗಲ್ಲ, ದೊಡ್ಡವ್ರು ನಾವೆಲ್ಲರೂ ಕಲಿಬೇಕು. ಯಾಕಂದರೆ ನಮ್ಮ ಲೈಫ್ ಆಗಿದೆ, ಬಂದಿದೆ, ನಾವು ತುಂಬ ಬಿದ್ದಿದ್ದೀವಿ, ಎದ್ದಿದ್ದೀವಿ, ಕಲ್ತಿದ್ದೀವಿ, ಬಂದಿದ್ದೀವಿ, ಏನೇನೋ ಎಕ್ಸ್ಪೀರಿಯನ್ಸ್ ಅನುಭವಿಸಿದ್ದೀವಿ. ಸೊ ನಮ್ಮಷ್ಟು ಕ್ರಿಟಿಕಲ್ ಲೈಫ್ನ ಮಕ್ಕಳು ಲೀಡ್ ಮಾಡೋದ್ರ ಬದಲು ಒಂದು ರೈಟ್ ಪಾತನ್ನು ಅವ್ರಿಗೆ ಹಾಕ್ಕೊಟ್ರೆ, ಮಾರ್ಗದರ್ಶಿ, ಓಕೆ, ಒಂದು ರೈಟ್ ಡೈರೆಕ್ಷನ್ ಕೊಡುವಂತಹ ಮಾರ್ಗದರ್ಶಿಗಳು ನಾವಾದರೆ ಮುಂದಿನ ಭವಿಷ್ಯ ಮಕ್ಕಳದು ಹೇಗಿರುತ್ತೆ ಅಲ್ವಾ? ಸೊ ಇಲ್ಲಿ ಆ ಮಕ್ಕಳಲ್ಲಿರುವಂತಹ ಒಂದು ವಿಜ್ಞಾನಿ ಅನ್ನೋದನ್ನ ನಾವು ತಡೀತಾ ಬರ್ತೀವಿ. ಓಕೆ, ಇಲ್ಲೇನಂತಂದರೆ ಫಾರ್ಮುಲಾ ಎಜುಕೇಷನ್ ಅಂದರೆ ಶಿಕ್ಷಣ ತಜ್ಞ ಗೋಪಾಲ್ ಕಡರ್ ಹೇಳುವಂತೆ ಫಾರ್ಮಲ್ ಎಜುಕೇಷನ್ ಏನೋ ಮಹತ್ವದ್ದನ್ನು ಸಾಧಿಸುವ ಸಾಮರ್ಥ್ಯವುಳ್ಳ ಮಗುವನ್ನು ರೋಬೋವಾಗಿ ಮಾಡ್ತಾ ಇದೆ. ಅಂದರೆ ಇವತ್ತೇನೆಲ್ಲ ನಮ್ಮ ಒಂದು ಅಕಾಡೆಮಿಕ್ ಎಜುಕೇಷನ್ ಸಿಸ್ಟಮ್ ಬಂದಿದೆ, ಅದು ಒಂದು ಮಗುನ ಮನುಷ್ಯನಾಗಿ ಮಾಡೋದಕ್ಕಿಂತ, ಕ್ರಿಯೇಟಿವಿಟಿಯಾಗಿ ಅವನ್ನ ಕ್ರಿಯೇಟ್ ಮಾಡೋಕ್ಕಿಂತ ರೋಬೋ ಮಾಡಿಬಿಡ್ತಾ ಇದೆ ಇವತ್ತು ಅಲ್ವಾ? ನಮ್ಮ ಇವತ್ತಿನ ಶಿಕ್ಷಣ ಏನಿದೆ ಅದು ಮಕ್ಕಳನ್ನ ರೋಬೋ ಆಗಿ ಮಾಡ್ತಾ ಇದೆ. ಸಾಧಿಸುವ ಸಾಮರ್ಥ್ಯವನ್ನ ಮಗುವಲ್ಲಿ, ಅಂದರೆ ಸಾಧನೆ ಅನ್ನೋ ಸಾಮರ್ಥ್ಯವನ್ನ ಕುಗ್ಗಿಸ್ತಾ ಇದೆ. ಸ್ವಾತಂತ್ರ್ಯದ ಯೋಚನೆಗಳನ್ನ, ಅಭಿವ್ಯಕ್ತಗಳನ್ನ ಮರೆಸ್ತಾ ಇದೆ. ಮಾನಸಿಕವಾಗಿ ಬಹಳಷ್ಟು ಡ್ಯಾಮೇಜ್ ಮಾಡಿಬಿಡ್ತಾ ಇದೆ. ಅಂಕಗಳು, ರ್ಯಾಂಕ್ಗಳು, ಇನ್ನಷ್ಟೇ ಗುರಿಗಳನ್ನ, ಇನ್ನು ಇದಷ್ಟೇ ಗುರಿಗಳನ್ನ ಇಟ್ಕೊಂಡು ಶಿಕ್ಷಣ ಸಂಸ್ಥೆಗಳು ಮಗುವನ್ನ ಹೇಳಿದ್ದನ್ನಷ್ಟೇ ಮಾಡುವ ಫ್ಯಾಕ್ಟರಿ, ದಿನಕೂಲಿ ಕಾರ್ಮಿಕನನ್ನಾಗಿ ರೂಪಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಕುರಿತಾಗಿನೇ ಪ್ರತಿ ಬುಧವಾರ ಸಂಯುಕ್ತ ಕರ್ನಾಟಕದಲ್ಲಿ ನಾನು ಭಾವಾಂತರಂಗ ಅಂತ ಹೇಳಿ ಮಕ್ಕಳಿಗೋಸ್ಕರ ಬರೀತಾ ಇರೋದು. ದಯವಿಟ್ಟು ಅದನ್ನು ಮಕ್ಕಳು ಓದಿ ಆ್ಯಂಡ್ ದೊಡ್ಡೋರು ಓದ್ಬಿಟ್ಟು ಮಕ್ಳಿಗೆ ಅರ್ಥ ಮಾಡಿಸಿ ಆ್ಯಂಡ್ ಸ್ಕೂಲ್ ಟೀಚರ್ಸ್ಗಳು ಓದಿ. ತುಂಬ ಇಂಪಾರ್ಟೆಂಟ್ ಟೀಚರ್ಸ್ಗಳು ಈ ಎಜುಕೇಷನ್ನ ತಗೊಳ್ಳೋದು, parents and teachers. Okay, so ಆ ಒಂದು ಇಂಪಾರ್ಟೆಂಟ್ ನಾವು ಇಂಪಾರ್ಟೆನ್ಸ್ನ ನಾವು ಮಕ್ಳಿಗೆ ಕೊಡಬೇಕಾಗಿದೆ. ನಮ್ಮ ಮಕ್ಕಳನ್ನ ರೋಬೋ ಥರ ಮಾಡೋದಲ್ಲ, ಬೆಳಗ್ಗೆ ಎದ್ದೋ ಇದನ್ನೇ ಮಾಡ್ಬೇಕು, ಅದನ್ನೇ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ ಅವ್ರು ಏನೇನು ಎಕ್ಸ್ಪೆರಿಮೆಂಟ್ಸ್ ಮಾಡ್ಬೇಕಂತಿರ್ತಾರೆ ಅದನ್ನು ಮಾಡೋಕ್ಕೆ ಬಿಡಬೇಕು. ಆದರೆ ಸರಿ ತಪ್ಪುಗಳನ್ನು ನಿಂತು ಗೈಡ್ ಮಾಡಬೇಕು. ನೋಡಿ, ಇದು ಈ ಥರ ಇದೆ, ಇದು ಬೆಂಕಿ, ಮುಟ್ಟಿದ್ರೆ ಸುಡುತ್ತೆ, because ಬೆಂಕಿ ಗುಣನೇ ಸುಡೋ ಅಂಥದ್ದು. ಸೊ ಬೆಂಕಿಯಿಂದ ಅಡುಗೆ ಮಾಡ್ಬೋದು, ದೀಪ ಹಚ್ಬೋದು, ಬೆಂಕಿಯಿಂದ ಆಗೋ ಉಪಯೋಗಗಳೇನು ಅಂತ ಹೇಳಬೇಕು. ಆದರೆ ಅದರಿಂದ ನಾವು ಹುಷಾರಾಗಿರಬೇಕು, because ಸುಡುತ್ತೆ ಅದು. ಎಷ್ಟರ ತನಕ ನಾವು ಕೈ ಇಡ್ಬೋದು ಅಷ್ಟಕ್ಕೆ ಮಾತ್ರ ಇಡ್ಬೋದು ಅನ್ನೋ ಜ್ಞಾನನ ಕೊಟ್ಟಾಗ ಮಕ್ಕಳು ಬೆಂಕಿಯನ್ನು ಸರಿಯಾಗಿ ಬಳಸ್ಕೊಳ್ತಾರೆ. ನಾವು ಮುಟ್ಬೇಡ ಸುಡುತ್ತೆ, ಮುಟ್ಬೇಡ ಸುಡುತ್ತೆ ಅಂದರೆ ಮುಂದೆ ಒಂದಿನ ನೀನು ಸ್ಟವ್ ಹಚ್ಚು ಅಂದ್ರೂ ಮಕ್ಕಳು ಹೆದರ್ತಾರೆ ಬೆಂಕಿ ಅಂತ. ಸೊ ಇದು ತುಂಬ ನಮಗೆ ನಾವು ಕಲಿಸ್ಬೇಕಾಗಿರೋ ರೀತಿ. ಓಕೆ, ಸೊ ಮಕ್ಕಳು ಅತಿ ವಿಧೇಯರಾಗಿ ಇರಬಾರ್ದು. ತುಂಬ ಇಂಪಾರ್ಟೆಂಟ್ ಇದು. ಮಕ್ಕಳು ತುಂಬ ಡಿಸಿಪ್ಲಿನ್ ಆಗಿ ಇರಬಾರ್ದಂತೆ ಮಕ್ಕಳು. ಓಕೆ, ಯಾಕಂದರೆ ತಮಗನಿಸಿದ್ದನ್ನು ವ್ಯಕ್ತಪಡಿಸುವ ಧೈರ್ಯವನ್ನು ಅವರು ಕಳ್ಕೊಂಡ್ಬಿಡ್ತಾರೆ. ಕಲಿಸುವ ಶಿಕ್ಷಕರು ಸಂಪನ್ಮೂಲ ಭರಿತರಾಗಿದ್ದರೆ, ಮುಂದಿನ ಜನಾಂಗದ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದರೆ, ಸೂಕ್ಷ್ಮ ಸಂವೇದನ ಉಳ್ಳವರಾಗಿದ್ದರೆ, ಪ್ರೋತ್ಸಾಹ ನೀಡುವ ಮನಸ್ಸು ಉಳ್ಳವರಾಗಿದ್ದರೆ, ಸ್ವತಃ ಕಲಿಕಾ ಮನೋಭಾವ ಅವರಲ್ಲಿ ಲರ್ನಿಂಗ್ ಆಟಿಟ್ಯೂಡ್ ಹೊಂದಿದ್ದರೆ, ಅಂತಹ ಶಿಕ್ಷಕರನ್ನು ಹೊಂದಿದ ವಿದ್ಯಾರ್ಥಿಗಳು ನಿಜಕ್ಕೂ ಅದೃಷ್ಟವಂತರು. ನಾನು ಯಾಕೆ ಎಲ್ಲ ಟೀಚರ್ಸು ದಯವಿಟ್ಟು ಏನು ಎಜುಕೇಷನ್ ತಗೊಳ್ಳಿ ಎಜುಕೇಷನ್ ತಗೊಳ್ಳಿ ಅಂದರೆ, ನೀವು ತೊಗೊಂಡಿರೋ ಎಜುಕೇಷನ್ ಅಲ್ಲ, life related skill developments and emotional ಎಜುಕೇಷನ್ಸ್ನ ತಗೊಳ್ಳಿ ಅಂತ ಹೇಳ್ತೀನಿ. ಅಂದರೆ ಇಡೀ ಮಕ್ಕಳ ಭವಿಷ್ಯ 80% ನಿಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಸೊ ಆ ಥರ ಟೀಚರ್ಸ್ ಏನಾದರೂ ಯಾರಾದರೂ ಇದ್ದರೆ, ನಿಮ್ಮ ವಿದ್ಯಾರ್ಥಿಗಳಿಗೆ ಸಿಕ್ಕಿದ್ರೆ ಅವ್ರು ಅದೃಷ್ಟವಂತರು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲವಾದರೆ ಕನಿಷ್ಠ ಮನೆಯಲ್ಲಿ ಪೋಷಕರಾದರೂ ಮಗುವಿನ ಮಾನಸಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಅವಕಾಶ ಮಾಡಿಕೊಡ್ಬೇಕು. ಅಟ್ಲೀಸ್ಟ್ ಮನೆಯಲ್ಲಿ ಪೇರೆಂಟ್ಸ್ ಆದರೂ ಅದನ್ನು ಮಾಡಬೇಕು. ಎಕ್ಸಾಂಪಲ್, ಈಗ ನನ್ನ ಮಗ ಅವನು ಆ್ಯಕ್ಟಿವ್ ಇದ್ದಾನೆ, ತುಂಬ ಆ್ಯಕ್ಟಿವ್ ಇದ್ದಾನೆ. ಸಮ್ಟೈಮ್ಸ್ ಅವನಿವಾಗ ದೇವಸ್ಥಾನ ಅಥವಾ ಎಲ್ಲಾದರೂ ಹೋದಾಗ ಒಂದ್ಸಲ ಜೋರಾಗಿ ಮಾತಾಡ್ತಾನೆ, ಓಡೋಗ್ತಾನೆ, ನಂಗೆ ಅದು ಬೇಕು ಇದು ಬೇಕು ಅಂತಾನೆ. ನಾವು ಇಲ್ಲಂಗಿರಬೇಡ ಇಲ್ಲಿಂಗಿರಬೇಡ ಅಂತ ಎಳೆಯೋದು. ಕೆಲವು ಪೇರೆಂಟ್ಸ್ನ ನೋಡ್ತಾ ಇರ್ತೀನಿ, ಎದುರುಗಡೆ ಗದರ್ಸಲ್ಲ. ಓಕೆ, ಎದುರುಗಡೆ ಗದರ್ಸಲ್ಲ, ಹಾಗೆ ಹಿಂಗೆ ಅಂತ ಗದರ್ಸಲ್ಲ, ಕೈನ ಹಿಂಗೆ ಪ್ರೆಸ್ ಮಾಡಿಬಿಡೋದು, ಕೈನ ಹಿಂಗೆ ಗಟ್ಟಿ ಮಾಡಿಬಿಡೋದು, ಸೈಲೆಂಟಾಗಿರು ಅಂತ ಹೇಳಿ ಹಿಂಗೆ ಗಿಂಟ್ ಬಿಡೋದು, ಇವೆಲ್ಲ ಮಾಡ್ತಿರ್ತಾರೆ. ನಾನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ. ಆ ಮಗುಗೆ ಒಂಥರ ನಾನು ಅಪರಾಧ ಮಾಡಿಬಿಟ್ನೇನೋ ಅನ್ಸ್ಬಿಡುತ್ತೆ. ನೋ ಪ್ರಾಬ್ಲಮ್, ಈಗ ಎಲ್ಲೋ ಒಂದು ಕಡೆ ಕಿರ್ಚ್ತಾ ಇರ್ತಾರೆ, ಕೂಗಾಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ, ಅಲ್ಲಿ ಯಾರೋ ಗದರ್ಸ್ತಾರೆ ಅಂದ್ಕೊಳ್ಳಿ, ಅವ್ರಿಗೆ ಗೊತ್ತಾಗತ್ತೆ, ಓಕೆ ನಾನು ಇಲ್ಲೇನೋ ಮಾಡಿದೆ ಅನ್ಸುತ್ತೆ, ಅದಕ್ಕೆ ಅವ್ರು ಗದರಿಸ್ತಾ ಇದ್ದಾರೆ, ಓಕೆ ಈ ಜಾಗದಲ್ಲಿ ನಾನು ಹಿಂಗಿರ್ಬೇಕೇನೋ, ಸೊ ಈ ಥರ ಇರೋಣ ನಾವಿಲ್ಲಿ, ಆ ಜಾಗಕ್ಕೆ ಅಡ್ಜಸ್ಟ್ ಆಗೋಣ ಅನ್ನೋ ಥಾಟ್ ಕ್ರಿಯೇಟ್ ಆಗುತ್ತೆ. ನಾವೇ ಹಂಗಿರು ಹಿಂಗಿರು ಅಂತ ಹಿಂಸೆ ಮಾಡ್ತಾ ಹೋದರೆ ಅದು ಮಕ್ಕಳಿಗೆ ಕಷ್ಟ ಆಗುತ್ತೆ. ಓಕೆ, ಅಟ್ಲೀಸ್ಟ್ ಪೇರೆಂಟ್ಸ್ ಆದರೂ ಇದನ್ನು ಕಲಿಬೇಕು ಅಂತ ಹೇಳ್ತಿರೋದು. ಅಧಿಕ ಪ್ರಸಂಗಿ ಥರ ಆಡಬೇಡ, ಇದೆಲ್ಲ ಎಕ್ಸಾಮಲ್ಲಿ ಏನು ಬರಲ್ಲ, ಸುಮ್ಮನೆ ತಲೆ ತಿನ್ನಬೇಡ ಅಂದರೆ ಮಗುವಿನ ಬದುಕು ಮುಂದೆ ಫಸ್ಟ್ ರ್ಯಾಂಕ್ ರಾಜು ಚಲನಚಿತ್ರ ಥರ ಆಗ್ಬಿಡತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈಗ ಕಲಿಯುವಿಕೆ ಎಂಬ ವಿಷಯವನ್ನು ಆಳವಾಗಿ ಗಮನಿಸೋಣ. ಮಕ್ಕಳಾಗಿದ್ದಾಗ ಇದ್ದ ಕುತೂಹಲ ಮಟ್ಟ ಈಗಲೂ ಸಹ ಹಾಗೇ ಇದೆಯಾ? ನಮ್ಮ ಹತ್ರ ಆ ಕುತೂಹಲ ಈಗಲೂ ಹಾಗೇ ಇದೆಯಾ? ಖಂಡಿತ ಇಲ್ಲ. ಬಾಲ್ಯದಲ್ಲಿ ನೀವು ಹೇಗಿದ್ರಿ, ಏನೆಲ್ಲ ತುಂಟಾಟ ಮಾಡ್ತಿದ್ರಿ ಅನ್ನೋದನ್ನ ಹಿರಿಯರಿಂದ ಕೇಳಿ ತಿಳಿದುಕೊಳ್ಳಿ. ಖಂಡಿತ ಇದು ಎಕ್ಸೈಟಿಂಗ್ ಆಗಿರುತ್ತೆ. ನನ್ನ ವಿದ್ಯಾರ್ಥಿಗಳು ಈ ಅಸೈನ್ಮೆಂಟನ್ನು ಮಾಡಿದ್ದಾಗ ಅವರಿಗೆ ತಿಳಿಯದ ಎಷ್ಟೋ ವಿಷಯ ತಿಳಿದು ಬಂದಿತ್ತು. ಇವರದನ್ನು ಮಕ್ಕಳಿಗೆ ಕೊಟ್ಟಾಗ ಚಿಕ್ಕದ್ರಲ್ಲಿ ನಾವು ಹೇಗಿದ್ವಿ ಅಂತ ಪೇರೆಂಟ್ಸ್ ಹತ್ರ ಕೂತ್ಕೊಂಡು ಸಾಕಷ್ಟು ವಿಚಾರ ತಿಳಿತು ಅಂತ. ಈಗ ಮನೆಗಳಲ್ಲಿ ನಡೀತಾ ಇರುತ್ತೆ. ಈಗ ನನ್ನ ಹಸ್ಬೆಂಡ್ ಅಮ್ಮ ನನ್ನ ಹಸ್ಬೆಂಡ್ ಏನೆಲ್ಲ ಮಾಡಿದ್ರು ಅಂತ ಹೇಳ್ತಾ ಇರ್ತಾರೆ, ಹಾಗೆ ನಮ್ಮಮ್ಮ ನಾನೇನೆಲ್ಲ ಮಾಡಿದೆ ಅಂತ ಹೇಳ್ತಾ ಇರ್ತಾರೆ. ನಮಗೆ ಓ ಇಷ್ಟೆಲ್ಲ ನಾವು ಮಾಡಿದ್ವಾ ಅಂತ. ಓಕೆ, ನಮ್ಮಮ್ಮ ನನಗೆ ರಿಪೀಟೆಡ್ಲಿ ಹೇಳ್ತಿರ್ತಾರೆ, ಅವಳು ಅವಾಗ ಹೆಂಗೆ ಇದ್ಲೋ ಈಗಲೂ ಹಾಗೆ ಇದ್ದಾಳೆ ಅಂತ. ಆದರೆ ಕೆಲವು ವಿಚಾರದಲ್ಲಿ ಇಂಪ್ರೂವ್ ಆಗಿ, ಯಾವ ವಿಚಾರದಲ್ಲಿ ಇಂಪ್ರೂವ್ ಆಗ್ಬೇಕು ಆ ವಿಚಾರದಲ್ಲಿ ಇಂಪ್ರೂವ್ ಆಗಿದ್ದೀನಿ. ಬಟ್ ನಮ್ಮಮ್ಮ ಹೇಳ್ತಿರ್ತಾರೆ ಅವಳು ಏನು ಚೇಂಜ್ ಆಗಿಲ್ಲ, ಅವಾಗ ಹೆಂಗಿದ್ಲು ಹಾಗೆ ಇದ್ದಾಳೆ ಅಂತ. Because ಯಾಕೆ ಅಂತಂದರೆ ನಾವು ಜನ ಏನು ಅಂದ್ಕೊಳ್ತಾರೋ, ನಾವೊಂದು ಡಿಗ್ನಿಟಿಯಿಂದ ಇರಬೇಕು, ನಮ್ಮ ಸ್ಥಾನ ಇದು, ಈ ಥರ ತುಂಬ ಒಂದು ಸ್ಟ್ರಿಕ್ಟ್ ಆಗಿಬಿಟ್ರೆ, ನಮಗೆ ನಾವು ಸ್ಟ್ರಿಕ್ಟ್ ಮಾಡ್ಕೊಂಬಿಟ್ರೆ ಅದೊಂದು ರೀತಿ ಕೋಟ್ ಹಾಕ್ಕೊಂಡು ಹುಸ್ರು ಕಟ್ಟಿರೋ ಥರ. ಸೊ ನಾವು ಹೇಗಿದ್ದೀವಿ ಹಾಗಿರಬೇಕು, ಜನಕ್ಕೆ ತೊಂದರೆ ಮಾಡಬಾರ್ದು, ಸಮಾಜಕ್ಕೆ ತೊಂದರೆ ಮಾಡಬಾರ್ದು, ನಮಗೂ ತೊಂದರೆ ಮಾಡ್ಕೋಬಾರ್ದು, ಹಾಗೆ ಬದುಕೋದನ್ನು ನಾವು ಕಲಿಬೇಕಾಗಿದೆ. ಸೊ ನೀವುಗಳು ಹೋಗಿ ಕೂತ್ಕೊಂಡು ನಿಮ್ಮ ಪೇರೆಂಟ್ಸ್ ಹತ್ರ ಕೇಳಿ, ನಿಮ್ಮ ಹಿರಿಯರ ಹತ್ರ ಕೇಳಿ, ನಾನು ಏನೇನು ಮಾಡ್ತಾ ಇದ್ದೆ ಚಿಕ್ಕದ್ರಲ್ಲಿ ಅಂತ, ಸೊ ಎಷ್ಟು ಕ್ರಿಯೇಟಿವಿಟಿ ಇದ್ವಿ ನಾವು ಅಂತ ಗೊತ್ತಾಗುತ್ತೆ. ಓಕೆ, ಸೊ ಅದೆಲ್ಲ ಈಗ ನಮಗೆ ಮರ್ತೋಗ್ಬಿಟ್ಟಿದೆ. ನಾವು ಎಲ್ಲವನ್ನೂ ಕೂಡ ಕುತೂಹಲದಿಂದ ನೋಡ್ತಾ ಇದ್ದಿದ್ದು ಮರ್ತೋಗಿದೆ. ಅದನ್ನೇನೋ ತಿಳ್ಕೊಬೇಕು, ಇದನ್ನೇನೋ ತಿಳ್ಕೊಬೇಕು, ಅದೇನೋ ಮಾಡಬೇಕು, ಇದೇನೋ ಮಾಡಬೇಕು ಅನ್ನೋ ಆಸಕ್ತಿ ನಮ್ಮಲ್ಲಿ ಕಡಿಮೆ ಆಗಿದೆ. ಈ ಆಸಕ್ತಿ ಕಡಿಮೆ ಆಗ್ತಾ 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 ಇವತ್ತು ನಾವೇನಾದರೂ ಕಲೀರಿ, ವರ್ಕ್ಶಾಪ್ಗಳನ್ನ ಅಟೆಂಡ್ ಮಾಡಿ, ಲೈಫ್ ರಿಲೇಟೆಡ್ ಏನಾದ್ರು ಕಲೀರಿ, ಅಥವಾ ನಿಮ್ಮ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ ಅಂದರೆ, ಬಿಡು ಯಾಕೆ ಸುಮ್ಮನೆ, ನಾನು ಹೌಸ್ ವೈಫು, ಮನೆ ಕೆಲಸ ಮಾಡ್ಕೊತೀನಿ, ಮಕ್ಕಳು ನೋಡ್ಕೊಂಡು ಸುಮ್ಮನೆ ಇರ್ತೀನಿ. ಇನ್ನು ಹೊರಗಡೆ ದುಡಿತಾ ಇರೋರು ಅಯ್ಯೋ ಬಿಡು ದುಡಿತೀನಿ, ಸಂಬಳ ಬರುತ್ತೆ, ಮನೆಗೆ ಕೊಡ್ತೀನಿ, ಶನಿವಾರ ಭಾನುವಾರ ರೆಸ್ಟ್ ಸಿಗುತ್ತೆ, ಮಲ್ಕೋತೀನಿ, ಎಲ್ಲೋ ಓಡಾಡ್ತೀನಿ, ಬರ್ತೀನಿ. ಇನ್ನು ಮಕ್ಕಳು ಅಯ್ಯೋ ಕಾಲೇಜ್ಗೆ ಹೋಗ್ತೀನಿ, ಸ್ಕೂಲಿಗೆ ಹೋಗ್ತೀನಿ, ಬರ್ತೀನಿ, ಟ್ಯೂಷನ್ಗೆ ಹೋಗ್ತೀನಿ, ಮತ್ತು ಮಲ್ಕೋತೀನಿ, ಅಷ್ಟೇ, ಇನ್ನೇನಿದೆ. ಈ ಥರ ಒಂದು ರೋಬೋ ಆಗಿಬಿಟ್ಟಿದ್ದೀವಿ ನಾವು. ಯಾಕೆ? Because ಚಿಕ್ಕದ್ರಲ್ಲಿರುವಂತಹ ಕುತೂಹಲ ಬೆಳೀತಾ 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 ಹಂಗಿರ್ಬೇಡ ಹಿಂಗಿರ್ಬೇಡ ಅನ್ನೋ ಇನ್ಫ್ಲೂಯೆನ್ಸ್ ಆಗಿ ಆಗಿ ನಾವು ನಮ್ಮ ತನವನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ, ನಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿನ ಕಳ್ಕೊಂಡ್ಬಿಟ್ಟಿದ್ದೀವಿ, ನಮ್ಮಲ್ಲಿರುವಂತಹ ಕುತೂಹಲವನ್ನು ಕಳ್ಕೊಂಡಿದ್ದೀವಿ. ಆದರೆ ನಾವೆಲ್ಲರೂ ನಮ್ಮ ಒಳಗಡೆ ಆ ಚಿಗುರನ್ನು ಓಡಿಸ್ಕೊಳ್ಳೋದಕ್ಕೆ ಆ ಬೀಜ ನಮ್ಮಲ್ಲಿ ಆಲ್ರೆಡಿ ಇದೆ, ಅದು ಚಿಗುರು ಹೊಡಿಬೇಕಾಗಿದೆ. ಸೊ ನಾನು ನನ್ನ ಲೈಫಲ್ಲಿ ಕೆಲಸ ಆಯಿತು, ಜಾಬ್ ಆಯಿತು, ಸಂಬಳ ಆಯಿತು, ಮನೆ ಆಯಿತು ಅಂದ್ಕೊಂಡೇ ಇದ್ದಿದ್ದು. ಬಟ್ ಏನೋ ಗೊತ್ತಿಲ್ಲ, ಒಳಗಡೆ ಬೀಜ ಇತ್ತು, ಏನೋ ಕಲಿಬೇಕು ನನ್ನ ಲೈಫಲ್ಲಿ ಅಂತ ಅದು ಸಿಗ್ತಾ ಹೋಯಿತು. ಅಲ್ಲಿಂದ ಇವತ್ತಿನವರೆಗೂ ಕಲಿತಾನೇ ಇದ್ದೀನಿ, ಕಲಿತಾನೇ ಇದ್ದೀನಿ. ನಾನು ವರ್ಕ್ಶಾಪ್ಸ್ಗಳನ್ನು ಕಂಡಕ್ಟ್ ಮಾಡ್ತಿರ್ಬೋದು, ಬಟ್ ಅದರ ಹೈಯರ್ ಲೆವೆಲ್ ಎಜುಕೇಷನ್ಸ್ಗಳನ್ನು ನಾನು ತಗೊಳ್ತಾನೇ ಇದ್ದೀನಿ. ಎಲ್ಲೆಲ್ಲೆಲ್ಲ ಕಲಿಕೆ ಸಿಗುತ್ತೆ, ಯಾವ್ದು ನನಗೆ ಕಲಿಬೇಕನ್ಸುತ್ತೆ ಅವೆಲ್ಲದಕ್ಕೂ ನಾನು ಟೈಮ್ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಸ್ವಲ್ಪ ಅಮೌಂಟ್ ನನ್ನ ಕಲಿಕೆಗೋಸ್ಕರ ನಾನು ಯಾವಾಗಲೂ ಎತ್ತಿಡ್ತಾ ಬರ್ತೀನಿ. ಯಾಕೆ ಅಂತಂದರೆ ಕಲಿಕೆ ಅನ್ನೋದು ಸ್ವಾತಿ ಮಳೆ ಥರ ಯಾವಾಗಲೂ ನಮ್ಮ ಜೊತೇಲಿ ಇರಬೇಕು ಅಂತ. ಓಕೆ, ಸೊ ಕೆಲವು ವರ್ಷಗಳ ಹಿಂದೆ ತಮಿಳುನಾಡಿನ ಭಾರತೀದಾಸನ್ ವಿಶ್ವವಿದ್ಯಾಲಯದಲ್ಲಿ 21 ದಿನ ತರಬೇತಿ ಕಾರ್ಯಕ್ರಮ ಇತ್ತಂತೆ. ಅಲ್ಲಿ ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು ಭಾಗವಹಿಸಿದ್ರಂತೆ. ಅನೇಕ ರಾಜ್ಯಗಳಿಂದ ಪ್ರೊಫೆಸರ್ಸ್ ಬಂದಿದ್ರಂತೆ. Because ಇವರು ಪ್ರೊಫೆಸರ್ ಅಲ್ವಾ ಕಾಲೇಜಲ್ಲಿ, ಹಾಗೆ ಇವ್ರ ಥರನೇ ತುಂಬ ರಾಜ್ಯಗಳಿಂದ ಪ್ರೊಫೆಸರ್ಸ್ ಬಂದಿದ್ರಂತೆ. ಕರ್ನಾಟಕದಿಂದ ಇವರೊಬ್ಬರೇ ಹೋಗಿದ್ರಂತೆ. ಆ ದಿನಗಳು ಚಾಲೆಂಜಿಂಗ್ ಆಗಿದ್ದರೂ ಹೊಸದನ್ನು ಕಲಿಯಲು ಬಹಳಷ್ಟು ಅವಕಾಶ ಕಲ್ಪಿಸಿದ್ದು. ಅಂದರೆ ಕನ್ನಡದವರು ನಾವೊಬ್ಬರೇ ಇಲ್ಲಿಂದ ಹೋಗಿರ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಪೀಪಲ್ ಬಂದಿರ್ತಾರೆ. ಸೊ ಅದೊಂಥರ ಚಾಲೆಂಜ್ ಅಂತ ಅನ್ಸುತ್ತೆ. ಭಾಷೆ ಗೊತ್ತಿರಲ್ಲ, ಅವ್ರದ್ದು ನಮ್ಮದು ಭಾಳ ಡಿಫ್ರೆನ್ಸ್ ಇರುತ್ತೆ. ನಮ್ಮ ಏನು ಮಾತುಕತೆ ಆಗಿರ್ಬೋದು, ಯೋಚನೆ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲವೂ ಕೂಡ ಚಾಲೆಂಜ್ ಇದ್ರೂ ಕೂಡ ಬಹಳಷ್ಟು ಕಲಿತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಲ್ಲಿ ಒಂದು ಸೆಷನ್ಗೆ ಸಂಪನ್ಮೂಲ ವ್ಯಕ್ತಿಯಾಗಿ, ರಿಸೋರ್ಸ್ ಪರ್ಸನ್ ಆಗಿ ಒಬ್ರು ಬಂದಿದ್ರಂತೆ. ನಿವೃತ್ತ ಉಪಕುಲಪತಿಗಳು ಬಂದಿದ್ರಂತೆ. ವಯಸ್ಸು ಅವ್ರಿಗೆ ಸುಮಾರು 75ರಿಂದ 77 ಆಗಿರ್ಬೋದು. ಆದರೆ ಅವರಲ್ಲಿ ಉತ್ಸಾಹ 20ರ ಥರ ಇತ್ತಂತೆ. ತುಂಬ ಆ್ಯಕ್ಟಿವ್ ಆಗಿದ್ರಂತೆ. ಅವರು ನಡ್ಕೊಳ್ತಿದ್ದಿದ್ದ ರೀತಿ, ಮಾತಾಡ್ತಿದ್ದಿದ್ದ ರೀತಿ, ಅವರ ಹಾವಭಾವಗಳನ್ನು ನೋಡಿ ಇವ್ರಿಗೇನೆ, ಅಂದರೆ ಇಲ್ಲಿರೋ ಸ್ಟೂಡೆಂಟ್, I mean professors ಯಾರು ಹೋಗಿದ್ರು ಅವ್ರಿಗೆ ನಾಚಿಕೆ ಅನ್ನಿಸ್ತಿತ್ತಂತೆ, ಏನು ಇಷ್ಟು ಎನರ್ಜೆಟಿಕ್ ಆಗಿದ್ದಾರೆ ಇವರು ಅಂತ. ಹಾಗೆ ತರಗತಿಯಲ್ಲಿ 18ರಿಂದ 20 ಎಲ್ಲರೂ 18 to 20 years ಅವರಿದ್ರಂತೆ. ಯುವಕ ಯುವತಿಯರು ನೀರಿನಲ್ಲಿ ಬಿದ್ದಂತೆ ಜಡವಾಗಿ ಕುಳಿತು ಬಿಟ್ಟಿದ್ರಂತೆ ಇವ್ರನ್ನ ನೋಡ್ತಾ. ಓಕೆ, ಏನು ಅದ್ಭುತ ಜ್ಞಾನ, ಎಕ್ಸಲೆಂಟ್ ಪ್ರೆಸೆಂಟೇಷನ್ನು, ಒಂಥರ ಲೈಕ್ ಅವ್ರನ್ನ ನೋಡ್ತಾ ಇದ್ರೆ ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇತ್ತಂತೆ. ಅವರು ಕೂಡಲೇ ಲೆಕ್ಚರ್ ಕೊಡ್ತಾನೆ ಅವರೊಂದು ಮಾತು ಕೇಳಿದ್ರಂತೆ, ನಿಮ್ಮ ಸ್ಯಾಲ್ರಿಯಲ್ಲಿ ಪ್ರತಿ ತಿಂಗಳು ಎಷ್ಟು ಹಣವನ್ನು ನಿಮ್ಮ ಸ್ವಂತ ಖರ್ಚಿಗಾಗಿ ಎತ್ತಿಡ್ತಾ ಇದ್ದೀರಾ ಅಂತ ಪುಸ್ತಕದಲ್ಲಿ ಬರೀರಿ ಅಂತ ಹೇಳಿದ್ರಂತೆ. ಸೊ ಎಲ್ಲರೂ ಕೂಡ ತಲೆ ಕೆರ್ಕೊಂಡು ಬರೆದ್ರಂತೆ, ಏನು ಎಷ್ಟು ಎತ್ತಿಡ್ತಾ ಇದ್ದೀನಿ ಅಂತ. ಆಗ ಎರಡನೇ ಪ್ರಶ್ನೆ ಕೇಳಿದ್ರಂತೆ, ಅದರಲ್ಲಿ ಎಷ್ಟು ಹಣವನ್ನು ಪುಸ್ತಕ ಖರೀದಿಸಲು ಅಥವಾ ನಿಮ್ಮ ಬೌದ್ಧಿಕ ವಿಕಾಸಕ್ಕಾಗಿ ಹೊಸದನ್ನು ಕಲಿಯೋದಕ್ಕೋಸ್ಕರ, ಹೊಸ ಸ್ಕಿಲ್ ಕೌಶಲ್ಯಗಳನ್ನ ಕಲಿಯೋದಕ್ಕೋಸ್ಕರ ಎತ್ತಿಡ್ತಾ ಇದ್ದೀರಾ ಅಂತ ಕೇಳಿದ್ರಂತೆ, ಬರೀರಿ ಅಂತ. ಎಲ್ಲರೂ ಮುಖ ಒಂಥರ ಸೈಲೆಂಟ್ ಆಗ್ಬಿಡ್ತಂತೆ, ಏನಿದು ಹಿಂಗೆ ಕೇಳ್ತಾ ಇದ್ದಾರಲ್ಲ ಅಂತ. ಓಕೆ, ನಾನು ಹಬ್ಬಗಳಂದು ಅಥವಾ ಸ್ವಪ್ನ ಬುಕ್ ಹೌಸ್ ನವ ಕರ್ನಾಟಕದ ಕಡೆ ಹೋದಾಗ ಅಥವಾ ಸ್ನೇಹಿತರೊಂದಿಗೆ ಹೋದಾಗ ಕೆಲವು ಪುಸ್ತಕಗಳನ್ನು ತರ್ತಾ ಇದ್ದೆ ಬಿಟ್ಟರೆ ಪ್ರತಿ ತಿಂಗಳು ನಿಯಮಿತವಾಗಿ ಪುಸ್ತಕ ಕೊಂಡು ಓದ್ತಾ ಇರಲಿಲ್ಲ ಅಥವಾ ಯಾವುದು ಲರ್ನಿಂಗ್ಸ್ ಮಾಡ್ತಾ ಇರಲಿಲ್ಲ. ತಲೆ ತಗ್ಸ್ತಾ ಇದ್ದೆ, ತಲೆ ತಗ್ಸ್ಬಿಟ್ಟು ಕೂತ್ಕೊಂಡೆ. ಬಹುಶಃ ಯಾರೂ ಈ ಪ್ರಶ್ನೆಗೆ ಉತ್ತರ ಬರೀಲಿಲ್ಲ. ಮುಂದಿನ 10 ನಿಮಿಷ ಅವರು ಯಾವ ಥರ ಮಾತಾಡಿದ್ರು ಅಂದರೆ, ಇವ್ರು ಹೇಳ್ತಾ ಇರೋದು, ಏನು 75 ವರ್ಷ ಏಜ್ ಆಗಿರೋರು ಲೆಕ್ಚರ್ ಕೊಡಕ್ಕೆ ಬಂದಿದ್ರು, ಅವರು ಕಂಟಿನ್ಯೂಸ್ ಆಗಿ ಕ್ರಿಟಿಕಲ್ ಆಗಿ ಎಲ್ಲರನ್ನೂ ಕಮೆಂಟ್ ಮಾಡ್ತಾ ಬಂದ್ರಂತೆ, ಗದರಿಸ್ತಾ ಬಂದ್ರಂತೆ. ನೀವೆಲ್ಲ ಯಾವ ಸೀಮೆ ಪ್ರೊಫೆಸರ್ಸ್ಗಳು, ನೀವೆಲ್ಲ ಪ್ರೊಫೆಸರ್ಸ್ಗಳ, ನೀವೇ ಅಪ್ಡೇಟ್ ಆಗ್ತಾ ಇಲ್ಲ, ಇನ್ನು ಮಕ್ಳಿಗೆ ಏನ್ರಿ ಪಾಠ ಮಾಡ್ತೀರಾ?
ಪುಸ್ತಕ ಓದೋ ಅಭ್ಯಾಸ ಇದ್ದವರು ಟೀಚಿಂಗ್ ಫೀಲ್ಡ್ಗೆ ಪುಸ್ತಕ ಓದೋ ಅಭ್ಯಾಸ ಇಲ್ಲದೆ ಇರೋರು ಟೀಚಿಂಗ್ ಫೀಲ್ಡ್ಗೆ ಬರಲೇಬಾರ್ದು. ಹೊಸದನ್ನು ಕಲಿಯೋಕ್ಕೆ ಆಸಕ್ತಿ ಇಲ್ಲದೆ ಇರೋರು ಟೀಚರ್ ಆಗೋಕ್ಕೆ ಯೋಗ್ಯತೆಯೇ ಇಲ್ಲ. ಓಕೆ, ಸೊ ಈ ರೀತಿ ಅವರು ತುಂಬಾ ಕ್ರಿಟಿಕಲ್ ಆಗಿ ಬೈತಾ ಬಂದ್ರಂತೆ ಎಲ್ಲ ಪ್ರೊಫೆಸರ್ಸ್ಗಳಿಗೆ, ಅಂದರೆ ಟೀಚಿಂಗ್ ಫೀಲ್ಡಲ್ಲಿ ಇರೋರಿಗೆ. ಓಕೆ, ಆ ಮಾತುಗಳನ್ನು ಕೇಳಿದ್ರೆ ಕೆನ್ನೆಗೆ ಬಾರಿಸ್ದಂಗಿತ್ತಂತೆ ವಾರ್ಕಾಡಿ ಅವ್ರು ಹೇಳ್ತಾ ಇರೋದು. ಓಕೆ, ಸೊ ಅವಾಗ ಅವರು ನಿರ್ಧಾರ ಮಾಡಿದ್ರಂತೆ, ಹೌದು ಇವರು ಏನೇ ಬೈತಾ ಇದ್ರು ಇವ್ರು ಹೇಳೋದ್ರಲ್ಲಿ ಸತ್ಯ ಇದೆ ಅಂತ. ಇನ್ನು ಮುಂದೆ ಪ್ರತಿ ತಿಂಗಳು ನನ್ನ ಸಂಬಳದಲ್ಲಿ ಕನಿಷ್ಠ ಒಂದು ಬುಕ್ಕಾದರೂ ಖರೀದಿಸ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ರಂತೆ. ಕಲಿಕೆಗೆ ಅಂತ ನಾನು ಸ್ವಲ್ಪ ಅಮೌಂಟನ್ನು ಎತ್ತಿಡಬೇಕು. ಜನವರಿ 2020ರಲ್ಲಿ ರೂಢಿಸ್ಕೊಂಡ ಈ ಅಭ್ಯಾಸ ನನಗೆ ಹಾಗೇ ಬಂದ್ಬಿಟ್ಟಿದೆ. ಈಗ ಮನೆಯಲ್ಲೊಂದು ಪುಟ್ಟ ಲೈಬ್ರರಿನೇ ನಿರ್ಮಾಣ ಆಗ್ಬಿಟ್ಟಿದೆ. ಮಗು ಮಲ್ಗೋಕ್ ಮುಂಚೆ ಕನಿಷ್ಠ ಒಂದು ಪುಟ ಏನೋ ಮಲಗುವ ಮುಂಚೆ ಕನಿಷ್ಠ ಒಂದು ಪುಟವಾದರೂ ಕೂಡ ಓದುವ ಅಭ್ಯಾಸ ಮಾಡಿಕೊಂಡೆ. ಎಲ್ಲಿಗೆ ಹೋದರೂ ಬ್ಯಾಗ್ನಲ್ಲಿ ಪುಸ್ತಕಗಳನ್ನು ಇಟ್ಕೊಂಡು ಹೋಗ್ತೀನಿ. ಎಲ್ಲಾದರೂ ಸುಮ್ಮನೆ ಕೂತು ಕಾಯುವ ಸಂದರ್ಭದಲ್ಲಿ ಮೊಬೈಲ್ ಬದಲು ಪುಸ್ತಕದ ಹಾಳೆಗಳನ್ನು ತಿರುವಾಕೋಕ್ಕೆ ಶುರು ಮಾಡಿದೆ. ಓದುವಾಗ ಮುಖ್ಯವೆನಿಸಿದ ವಾಕ್ಯಗಳಿಗೆ ಅಡ್ಡಗೆರೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಪುಸ್ತಕ ಇನ್ನೊಮ್ಮೆ ಓದುವಾಗ ಅವನಷ್ಟೇ ಓದಿದ್ರೆ ಸಾಕಿತ್ತು, ಓದುತ್ತಾ ಹೋದಂತೆ ಹೊಸ ಹೊಸ ವಿಷಯಗಳು ತಿಳಿದವು. ಇಷ್ಟವಾದದ್ದನ್ನು ಬದುಕಿನ ಮೇಲೆ ಪ್ರಯೋಗ ಮಾಡಿ ರಿಸಲ್ಟ್ನ ಕೂಡ ನೋಡಿದೆ. ಬದುಕಿನ ಗುಣಮಟ್ಟ ಮೇಲರ್ಜಿಗೆ ಏರುತ್ತಾ ಹೋಯ್ತು. ನಾವಿವತ್ತು ಒಂದು ಜೀವನ ನಡೆಸ್ತಾ ಇದ್ದೀವಿ. ನಮ್ಮ ಜೀವನ ನೆಕ್ಸ್ಟ್ ಲೆವೆಲ್ ಅಪ್ಡೇಟ್ ಆಗಬೇಕು, ಅಪ್ಗ್ರೇಡ್ ಆಗಬೇಕು, ಅಥವಾ ಇನ್ನೂ ಚೆನ್ನಾಗಾಗಬೇಕು, ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡ್ಕೋಬೇಕು ಅಂದರೆ ಅದಕ್ಕಿರುವಂತಹ ಒಂದೇ ಮಾರ್ಗ ಕಲಿಕೆ, ಕಲಿಕೆ, ಕಲಿಕೆ. ಕಲಿಬೇಕು ಜೀವನದಲ್ಲಿ. ನಾವು ನಮಗೋಸ್ಕರ ಹಬ್ಬಕ್ಕೆ, ಬಟ್ಟೆಗೆ, ತಿನ್ನೋಕ್ಕೆ ಎಲ್ಲ ದುಡ್ಡನ್ನು ಕೊಡ್ತೀವಿ. ಆದರೆ ಜೀವನನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ, ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತೀವಿ ಖರ್ಚು ಮಾಡೋದಕ್ಕೆ. ಓಕೆ, ಅದರಲ್ಲೂ ಯಾರೆಲ್ಲ ಜವಾಬ್ದಾರಿ ಇರುವಂಥವ್ರು ಇದ್ದೀರಾ, ಎಲ್ರಿಗೂ ಜವಾಬ್ದಾರಿ ಇದೆ ತಾನೆ. ಮಕ್ಕಳುಗಳ ಜವಾಬ್ದಾರಿ ಪೇರೆಂಟ್ಸ್ಗಿದೆ, ಗಂಡನ ಜವಾಬ್ದಾರಿ, ಹೆಂಡತಿ ಜವಾಬ್ದಾರಿ, ಅತ್ತೆ ಮಾವನ ಜವಾಬ್ದಾರಿ, ಟೀಚರ್ ಜವಾಬ್ದಾರಿ, ಡಾಕ್ಟರ್ ಜವಾಬ್ದಾರಿ, ಲಾಯರ್ ಜವಾಬ್ದಾರಿ, ಎಲ್ರಿಗೂ ಈ ಜೀವನದಲ್ಲಿ ಬದುಕ್ತಿರೋ ಪ್ರತಿಯೊಬ್ಬರಿಗೂ ಅವರವರ ಜವಾಬ್ದಾರಿಗಳಿದೆ. ಹಾಗಾಗಿ ಆ ಜವಾಬ್ದಾರಿಗಳನ್ನು ಬಹಳ ಈಸಿಯಾಗಿ ನಿಭಾಯಿಸೋದಕ್ಕೆ, ಜೀವನನ ಬ್ಯೂಟಿಫುಲ್ ಆಗಿ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ, ಹಾಗೆ ಸಮಾಜದಲ್ಲಿ ಒಂದು ಗುಡ್ ವೈಬ್ಸ್ನ, ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡೋದಕ್ಕೆ ನಾವೆಲ್ಲರೂ ಕಲಿಬೇಕಾಗಿದೆ. ಒಂದು ಟ್ರಿಪ್ ಹೋಗಿ ಬರೋಕ್ಕೆ ದುಡ್ಡು ಎತ್ತಿಡ್ತೀವಿ, ಟ್ರಿಪ್ ಹೋಗಿ ಬರೋಕ್ಕೆ ದುಡ್ಡು ಖರ್ಚು ಮಾಡ್ತೀವಿ ಬೇಕಿದ್ರೆ ಒಂದು ದಿನದ ಖುಷಿಗೆ. ಆದರೆ ಜೀವನ ಪರ್ಯಂತ ಕಲಿಬೇಕಾಗಿರುವಂತಹ ಶಿಕ್ಷಣಕ್ಕೆ ನಾವು ಏನು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಅಂತ ನಾವು ಅದಕ್ಕೆ ಎತ್ತಿಡ್ತಾ ಇದ್ದೀವಿ, ಆ್ಯಂಡ್ ಅದಕ್ಕೆ ಎಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ. ಯಾರು ತಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಇದ್ದಾರೆ ಅವರೆಲ್ಲರೂ ಕಲೀಲೇಬೇಕು. ಅವತ್ತು ವಾರ್ಕಾಡಿ ಅವರಿಗೆ ಅವರು ಹೇಳ್ದಂಥ ಮಾತು ಮನಸ್ಸಿಗೆ ನಾಟಿ ಅಲ್ಲಿಂದ ಅವರ ಕಲಿಕೆನ, ಸ್ಕಿಲ್ಲನ್ನು ಡೆವಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಬುಕ್ಕುಗಳನ್ನು ಓದೋಕ್ಕೆ ಶುರು ಮಾಡಿದ್ದು ನಿರಂತರವಾಗಿ ಬಂದು ಇವತ್ತು ಬುಕ್ಕೇ ಬರೆದಿದ್ದಾರೆ. ಕರೆಕ್ಟ್ ಅಲ್ವಾ? ಸೊ ಈಗ ನೀವು ಯೋಚನೆ ಮಾಡಿ, ನಿಮ್ಮ ಕಲಿಕೆನ ಸ್ಟಾಪ್ ಮಾಡಿದ್ದೀರಾ ಎಷ್ಟು? ನೀವೇ ಯೋಚನೆ ಮಾಡಿ, ಯಾರೆಲ್ಲ ಕಲಿತಾ ಇದ್ದೀರಾ ನೀವು ಥಿಂಕ್ ಮಾಡಿ.
ಕಲಿಯೋಕೆ ಮುಂಚೆ ನಿಮ್ಮ ಜೀವನ ಹೇಗಿತ್ತು, ಹೊಸದನ್ನು ಕಲಿಯೋಕ್ಕೆ ಶುರು ಮಾಡಿದ್ಮೇಲೆ ನಿಮ್ಮ ಜೀವನ ಹೇಗಾಗಿದೆ? ಇನ್ನೂ ಯಾರು ಕಲ್ತಿಲ್ಲ, ಥಿಂಕ್ ಮಾಡಿ, ಸುಮ್ಮನೆ ನೋಡ್ತಾ ಇರ್ತೀವ ಅಥವಾ ಕಲಿಯೋಕೆ ಶುರು ಮಾಡ್ತೀವ ಅಂತ. ಇವೆಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಎಪಿಸೋಡಲ್ಲಿ ಪ್ರಶ್ನೆ ಹಾಕ್ಕೊಳ್ಳಿ, ಏನು ಉತ್ತರ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಮುಂದೆ ಇದೇ ಚಾಪ್ಟರ್ನ ನಾನು ಕಂಟಿನ್ಯೂ ಮಾಡ್ತೀನಿ ನನ್ನ ನಾಳಿನ ಎಪಿಸೋಡಲ್ಲಿ. Thank you.